ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹಿಂದೆ ಸಬ್ಸ್ಕ್ರೈಬ್ ಆಗಿ. ಆಯನೂರು ಮಂಜುನಾಥ್ ಇವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರುತ್ತಿರುವವರು ವೈ.ಹೆಚ್. ನಾಗರಾಜ್, ಕೆಪಿಸಿಸಿ ಸದಸ್ಯರು, ಬೆಂಗಳೂರು ಹಾಗೂ ಶಿವಮೊಗ್ಗ. ಆಯನೂರು ಮಂಜುನಾಥ್ ಮಾಜಿ ಸಂಸದರು, ದೇಶದ ನಾಲ್ಕು ಸದನ ಪ್ರತಿನಿಧಿಸಿದ ರಾಜ್ಯದ ಮೂರನೇ ಹಾಗೂ ಪ್ರಸ್ತುತ ಏಕೈಕ ಮುತ್ಸದ್ದಿ ರಾಜಕಾರಣಿ, ಕಾಂಗ್ರೆಸ್ನ ಕೆಪಿಸಿಸಿ ವಕ್ತಾರರು, ಕಾರ್ಮಿಕ ಮುಖಂಡರು, ವಾಗ್ಮಿಗಳು, ನೌಕರರ ಬಂಧು ಆಯನೂರು ಮಂಜುನಾಥ್ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರುತ್ತಿರುವವರು ವೈ.ಹೆಚ್. ನಾಗರಾಜ್. ನೋಡ್ರಿ, ಇದು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಬಿದನೂರು ನಗರದಲ್ಲಿ ಇರುವಂತಹ ವಿಶ್ವವಿಖ್ಯಾತ ಪುರಾಣ ಪ್ರಸಿದ್ಧ ದೇವಗಂಗೆ ಕೊಳವನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ಹೌದು ಕಣ್ರಿ, ಇದು ಹೊಸನಗರ ತಾಲೂಕಿನ ನಗರದಿಂದ ಚಿಕ್ಕಪೇಟೆಯಿಂದ ಕೇವಲ 3 ಕಿಲೋಮೀಟರ್ ಕ್ರಮಿಸಿ ಅಲ್ಲಿಂದ ಬಲಕ್ಕೆ ಒಂದೆರಡು ಕಿಲೋಮೀಟರ್ ಕ್ರಮಿಸಿದರೆ ವಿಶ್ವವಿಖ್ಯಾತ ದೇವಗಂಗೆ ಕೊಳವನ್ನು ನೀವಿಲ್ಲಿ ನೋಡಬಹುದು ಕಣ್ರಿ. ಇದು ಹೊಸನಗರ ತಾಲೂಕಿನಲ್ಲಿ ಬರುತ್ತದೆ. ಹೌದು, ಮಾತಿನ ಮಲ್ಲ ಮಾಜಿ ಸಂಸದ ಆಯನೂರು ಮಂಜುನಾಥ್ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರುತ್ತಿರುವವರು ವೈ.ಹೆಚ್. ನಾಗರಾಜ್, ಕೆಪಿಸಿಸಿ ಸದಸ್ಯರು, ಬೆಂಗಳೂರು ಹಾಗೂ ಶಿವಮೊಗ್ಗ. ನೋಡ್ರಿ, ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನಲ್ಲಿರುವಂತಹ ದೇವಗಂಗೆ ಕೊಳವನ್ನು ನೀವಿಲ್ಲಿ ನೋಡ್ರಿ. ಇದು ವಿಶ್ವವಿಖ್ಯಾತ ಹಾಗೂ ಪುರಾಣ ಪ್ರಸಿದ್ಧ ದೇವಗಂಗೆ ಕೊಳವನ್ನು ನಾವಿಲ್ಲಿ ನಿಮಗೆ CN23 news ಚಾನೆಲ್ನಲ್ಲಿ ತೋರಿಸ್ತಿದ್ದೇವೆ. ಪುರಾಣ ಪ್ರಸಿದ್ಧ ವಿಶ್ವವಿಖ್ಯಾತ ದೇವಗಂಗೆ ಕೊಳವನ್ನು ನೀವು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನಲ್ಲಿ ನೋಡಬಹುದು. ಇಲ್ಲಿ ನೀರು ಯಾವಾಗಲೂ ಇದೇ ಮಟ್ಟದಲ್ಲಿ ತಣ್ಣನೆಯ ವಾತಾವರಣದಲ್ಲಿ ಇಲ್ಲಿನ ನೀರನ್ನು ನೀವು ಕಾಣಬಹುದು. ಒಂದೇ ಒಂದು ದಿನವೂ ಇಲ್ಲಿನ ನೀರು ಕಮ್ಮಿ ಆಗುವುದಿಲ್ಲ ಹಾಗೂ ಜಾಸ್ತಿ ಆಗುವುದಿಲ್ಲ. ಇದು ದೇವಗಂಗೆ ಕೊಳದ ಸ್ಪೆಷಲ್ ಕಣ್ರಿ. ಇದು ಪುರಾಣ ಪ್ರಸಿದ್ಧ ದೇವಗಂಗೆ ಕೊಳವನ್ನು ನಾವಿಲ್ಲಿ ತೋರಿಸ್ತಿದ್ದೇವೆ. ಆಯನೂರು ಮಂಜುನಾಥ್ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರುತ್ತಿರುವವರು ಕಾಂಗ್ರೆಸ್ ಮುಖಂಡರು ಹಾಗೂ ಕೆಪಿಸಿಸಿ ಸದಸ್ಯರು ವೈ.ಹೆಚ್. ನಾಗರಾಜ್ ಅವರು. ಆಯನೂರು ಮಂಜುನಾಥ್ ಅವರ ಇಂದು ಶಿವಮೊಗ್ಗದಲ್ಲಿ ನಡೆಯುತ್ತಿರುವ ಭರ್ಜರಿ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರುತ್ತಿದ್ದಾರೆ ಕಣ್ರಿ. ಆಯನೂರು ಮಂಜುನಾಥ್ ಎಂದರೆ ಸದನದಲ್ಲಿ ಮಾತಿನ ಮಲ್ಲ ಮಂಜ.